ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಕಳೆದ ಅವಧಿಯಲ್ಲಿ 43ನೇ ಪೇಜ್ನಲ್ಲಿರುವ ಗಡಿಯಾರದ ಸಮಸ್ಯೆಗಳನ್ನು ಹಾಗೂ ಕೋನಗಳನ್ನು ಅಳೆಯುವುದು ಹೇಗಂತ ತಿಳ್ಕೊಂಡಿವ್ರಿ. ಹಾಗೆ ಸಮಸ್ಯೆಗಳನ್ನು ಬಿಡಿಸಿದ್ದೀವಿ. ಅದನ್ನು ವಿಡಿಯೋ ಯಾರು ನೋಡಿಲ್ಲ, ನೋಡ್ಬೇಕಂದ್ರೆ ರೀ ಮೇಲೆ ಐಕಾನ್ ಬಟನ್ ಕಾಣತೈತ್ರಿ, ಆ ಐಕಾನನ್ನು ಪ್ರೆಸ್ ಮಾಡಿರಿ, ಆ ವಿಡಿಯೋಗಳನ್ನು ನೋಡಬಹುದು. ಹಾಗಾದರೆ ವಿದ್ಯಾರ್ಥಿಗಳೇ, ಹಿಂದಿನ ಅವಧಿಯಲ್ಲಿ ಏನು ಮಾಡೋಣ್ರಿ, ನಾವು 47ನೇ ಪೇಜ್ನಲ್ಲಿರುವ ಅಭ್ಯಾಸಗಳನ್ನು ಅಥವಾ ಸಮಸ್ಯೆಗಳನ್ನು ಬಿಡಿಸೋಣ್ರಿ. ಹಾಗಾದರೆ ವಿದ್ಯಾರ್ಥಿಗಳೇ, ಒಂದನೇ ಪ್ರಶ್ನೆ ಇಲ್ಲಿ ನೋಡ್ರಿ, ಪೇಜ್ ನಂಬರ್ 47, ಒಂದನೇ ಪ್ರಶ್ನೆ, ಚಿತ್ರ 2.23 ಯಲ್ಲಿ ಸಾಧ್ಯವಿರುವ ಎಲ್ಲ ಕೋನಗಳನ್ನು ಪಟ್ಟಿ ಮಾಡಿ. ಎಲ್ಲವನ್ನು ನೀವು ಕಂಡು ಹಿಡಿದಿರಾ? ಈಗ ಎಲ್ಲ ಕೋನಗಳ ಅಳತೆಯನ್ನು ಊಹಿಸಿ ಮಾಪಕದಿಂದ ಕೋನವನ್ನು ಅಳೆಯಿರಿ. ನಿಮ್ಮ ಎಲ್ಲ ಅಳತೆಗಳನ್ನು ಒಂದು ಕೋಷ್ಟಕದಲ್ಲಿ ದಾಖಲಿಸಿ. ನಿಮ್ಮ ಊಹೆಗಳು ನೈಜ ಅಳತೆಗೆ ಎಷ್ಟು ಹತ್ತಿರವಾಗಿವೆ ಎಂಬುದನ್ನು ನೋಡಿ ಅಂತ ಐತ್ರಿ. ವಿದ್ಯಾರ್ಥಿಗಳು ನೋಡ್ರಿ, ಅವರು ಈ ರೀತಿಯಾಗಿ ಒಂದು ಆಕೃತಿ ಅಥವಾ ಈ ರೀತಿಯಾಗಿ ಒಂದು ಇದನ್ನ ಕೊಟ್ಟಾರ್ರಿ. ನಾವು ಅದನ್ನ ಏನು ಮಾಡೋದೈತಿ, ಈ ರೀತಿಯಾಗಿ ಒಂದು ಕೋನಗಳನ್ನು ಕೊಟ್ಟಾರ, ಅದನ್ನು ನಾವು ಮೇಜರ್ ಮಾಡ್ಬೇಕ್ರಿ. ಅದನ್ನು ಹೆಂಗೆ ಮಾಡ್ಬೇಕ್ರಿ, ಮೊದಲ ಆ ಕೋನವನ್ನು ನೋಡ್ಬೇಕ್ರಿ. ಆ ಕೋನವನ್ನು ನೋಡಿ ಅಂದಾಜು ಮಾಡ್ಬೇಕ್ರಿ. ಅಂದಾಜು ಹೆಂಗೆ ಮಾಡೋದ್ರಿ ಸರ? ಈಗ ನೋಡ್ರಿ, ಯಾವುದೇ ಕೋನದ ನಡು ನಮಗೆ ಈಗ ನೋಡ್ರಿ, ಈಗ ಒಂದ್ರಿ 90 ಡಿಗ್ರಿ ಇರ್ತೈತಿ, ಇದೊಂದು 90 ಡಿಗ್ರಿ ಕೋನ ಅನ್ಬೋದು. ಇದ್ರೊಳಗೆ ಯಾವುದೋ ಬರುವಂತಹ ಕೋನಗಳನ್ನು ನಾವು ಲಘು ಕೋನ ಅಂತೀವಿ. ಹಾಗೆಯೇ ಇದು ವಿಶಾಲ ಕೋನ ರೀ, ವಿಶಾಲ ಕೋನ, ಸರಳ ಕೋನ ರೀ. ಇದೇನಿರ್ತೈತಿ ರೀ, 90 ಡಿಗ್ರಿಗಿಂತ ಹೆಚ್ಚಿರ್ತೈತಿ. ಇಲ್ಲಿ ನಾವು ನೋಡ್ಬೋದು ರೀ. ಇನ್ನೊಂದು ಏನು ರೀ, ನಮಗೆ ಇದು ವಿಶಾಲ ಕೋನ ಅಂತ ಗೊತ್ತು ರೀ, ಇದೊಂದು ಸರಳ ಕೋನ ಅಂತ ಗೊತ್ತು. ಈ ರೀತಿಯಾಗಿ ಕೋನ ರಚನೆ ಆಗಿದ್ದು ಅಂದ್ರೆ ರೀ, ಒಂದು ಸೈಡ್ದಷ್ಟೇ ನಾವು ಕೋನವನ್ನು ಅಳಿತೀವಿ, ಎರಡು ಸೈಡ್ದ ಅಳೆಯಂಗಿಲ್ಲ ರೀ. ಸರಿ, ಯಾಕೆ ರೀ? ಈಗ ನೋಡ್ರಿ, ಈಗ ನಮಗಿದು 180 ಡಿಗ್ರಿ ಅಂತ ಗೊತ್ತೈತಿ. ಇದು ಒಂದು ಎಕ್ಸ್ಪೆಷಲಿ ಒಂದು 110ರ ತನಕ ಇರ್ಬೋದು ರೀ ಡಿಗ್ರಿ. ಯಾಕಂದ್ರೆ ಈ ಡಿಗ್ರಿ 90 ಡಿಗ್ರಿ ಆಯ್ತಂದ್ರೆ 90 ಇಂದ 100 110ರ ತನಕ ಈ ಡಿಗ್ರಿ ಇರ್ಬೋದು ರೀ. ಈಗ ನಮಗೆ 180ರಾಗ 110 ಡಿಗ್ರಿಯನ್ನು ನಾವು ಕಳೆದೀವಂದ್ರೆ ಎಷ್ಟಾಕತ್ರಿ? 70 ಡಿಗ್ರಿ ರೀ.
70 ಡಿಗ್ರಿ ಆಕೈತ್ರಿ. ಈ 70 ಡಿಗ್ರಿ ಇದಿರ್ತೈತಿ. ಹಾಗಾದ್ರೆ ನಾವು ಒಂದೇ ಕೋನವನ್ನು ಅಳದ್ರೆ ಚಲೋ ಆಕೈತ್ರಿ, ಎರಡು ಕೋನಗಳನ್ನು ಅಳದ ಉಪಯೋಗ ಇಲ್ಲ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನೋಡೋಣ್ರಿ, ಇಲ್ಲಿ ಭಾಳ ಕೋನಗಳು ಉಂಟಾಕವು. ಎಲ್ಲ ಕೋನಗಳನ್ನು ಅಳದ ಉಪಯೋಗ ಇಲ್ಲ ರೀ. ಯಾವ್ಯಾವ ಕೋನಗಳನ್ನು ಅಳಿನು ಅಂದ್ರೆ ರೀ, ಇಲ್ಲಿ ನೋಡ್ರಿ, APAC ಒಂದು ಕೋನ ಉಂಟಾಗತೈತಿ ನೋಡ್ರಿ, PAC ಕೋನ ಉಂಟಾಗತೈತಿ. ಕೋನ ACL ರೀ, ACL ಒಂದು ಕೋನ ಉಂಟಾಗತೈತಿ. APL ರೀ, APL ಒಂದು ಕೋನ ಉಂಟಾಗತೈತಿ. PLC ರೀ, PLC ಇಲ್ಲೊಂದು ಕೋನ ಉಂಟಾಗತೈತಿ ರೀ. ಹಾಗೆ PRS ರೀ, PRS ರೀ ಇಲ್ಲೊಂದು ಕೋನ ಉಂಟಾಗತೈತಿ. RSL ರೀ, RSL ಇಲ್ಲೊಂದು ಕೋನ ಉಂಟಾಗತೈತಿ. ಇನ್ನೇನು ಮಾಡ್ಬೇಕ್ರಿ, ಇದನ್ನು ಊಹೆ ಮಾಡ್ಬೇಕ್ರಿ. ಊಹೆ ಹೆಂಗ್ರಿ? ಈಗ ನೋಡ್ರೆ, ಈಗ ಈ ಕೋನವನ್ನು ಬಂದೈತ್ರಿ. ಇದು ಎಕ್ಸಾಂಪಲ ಇಷ್ಟ ತಿಳ್ಕೊರಿ. ಮೊದಲು ಸ್ಕೇಲ್ ಇಟ್ಕೊಂಡ್ರೆ ನಡೀತೀರಿ, ಇರ್ಲಿಲ್ಲ ನಡೀತೈತಿ. ಇದಕ್ಕೆ ಈ AP ಬಾಹುಗ ಇದು ಲಂಬ ಆಗೈತ್ರಿ. ಹಂಗಾರೆ ಇದು 90 ಡಿಗ್ರಿ. ಈ 90 ಡಿಗ್ರಿ ಹೆಚ್ಚೈತ್ರಿ. 90 ಡಿಗ್ರಿಗಿಂತ ಹೆಚ್ಚೈತಂದ್ರೆ ಒಂದು 100 ಅದು ಹಿಡಿದು ಇರ್ಬೋದು ರೀ. ಒಂದು 100 110 ಒಳಗಿರ್ಬೋದು ರೀ. ಇದನ್ನು 95 ಡಿಗ್ರಿ ಅಂತ ಬರ್ದೇನು ರೀ ಖರೆ. ಈಗ ನಾವು ಈ ರೀತಿಯಾಗಿ ನಾವು ಅಂದಾಜು ಮಾಡ್ಬೇಕು ರೀ. ಹಾಗಾದರೆ ಇಲ್ಲಿದ ಈ ಕೋನ ಅಂತ ಬರ್ದೀವಿ ರೀ. ಇದನ್ನು ನಾವು ಅಳೆದಾಗ ಎಷ್ಟು ಬರ್ತೈತಿ ನೋಡೋಣ ರೀ. ಎಷ್ಟು ಅಳೆದಾಗ ಬರ್ತೈತೆ ರೀ? ಈಗ ನಾವು ಹೆಂಗೆ ಅಳಿಬೇಕು ರೀ ಇದನ್ನು? ಇಲ್ಲಿ ಈ ರೀತಿಯಾಗಿ ಇಡಬೇಕು ರೀ. ಈ ರೀತಿಯಾಗಿ ಇಟ್ಟ ಏನು ಮಾಡ್ಬೇಕು ರೀ, ಈ ಕಡೆಯಿಂದ ಅಳಿಬೇಕು ರೀ ನಾವು. ಇದು 10, 20, 30, 40, 50, 60, 70, 80, 90, 90 ರೀ, 100 ರೀ, 110, 110ಕ್ಕೆ ಆಸ್ಪಾಸ್ ಐತಿ. ಅದು 108 ಡಿಗ್ರಿ ಐತ್ರಿ, 108 ಡಿಗ್ರಿ ಐತ್ರಿ. ಹಂಗಾರೆ ನಾವು 90, ಹಂಗಾರೆ 95 ಗೆಸ್ ಮಾಡಿದ್ರಿ, 108 ಆ್ಯಕ್ಚುಲಿ ನೈಜ ಅಳತೆ ಇದ್ದಿದ್ರಿ. ಹಾಗಾದ್ರೆ ಎಷ್ಟು ಡಿಫ್ರೆನ್ಸ್ ಆತ್ರಿ? ನೈಜ ಅಳತೆಗೆ ಎಷ್ಟು ಹತ್ತಿರ ಐತ್ರಿ? 13 ಡಿಗ್ರಿ ಹತ್ತಿರ ಐತಿ. ಅಂದ್ರೆ ನಾವು ಅಂದಾಜು ಮಾಡುವುದು ಎಷ್ಟು ನಾವು ನಿಖರವಾಗಿ ಅಂದಾಜು ಮಾಡ್ತೀವಂತ ಹೇಳುವುದು ಇದು ಈ ಕ್ವಶನ್ದ ಮುಖ್ಯ ಪಾಯಿಂಟ್ ರೀ. ಇನ್ನೇನು ಮಾಡ್ತೀವಿ ರೀ, ಈ ಸಿ ಬಿಂದುವನ್ನು ಎಳಿತೀವಿ. ಈ ಸಿ ಬಿಂದು ರೀ ಲಘು ಕೋನ ಉಂಟಾಗತೈತ್ರಿ ನೋಡ್ರಿ. ಇಲ್ಲಿ CL ಅಂತ ತೊಗೊಂಡಿವಿ ಅಂದ್ರೆ, CA ತೊಗೊಂಡಿವಿ ಅಂದ್ರೆ ಇಲ್ಲಿ ಲಘು ಕೋನ ಉಂಟಾಗತೈತಿ. ಯಾಕಂದ್ರೆ ರೀ ಇದು 90 ಡಿಗ್ರಿಗಿಂತ ಕಡಿಮೆ ಐತಿ. 90 ಡಿಗ್ರಿಗಿಂತ ಕಡಿಮೆ ಇದ್ದಾಗ ಇದನ್ನು ನಾವು ಎಷ್ಟು ಅನ್ಬೋದು ರೀ, 80 ಅಥವಾ 80ರಿಂದ 70 ಡಿಗ್ರಿ ರೀ ಒಳಗಿರ್ತೈತೆ ರೀ. ಅದು 80 ಡಿಗ್ರಿ ಅಂತ ತೊಗೊನು. ಹಾಗಾದರೆ ನೈಜ ಅಳತೆ ಇದ್ರದ್ದು ಎಷ್ಟು ಬಂದೈತೆ ರೀ? 72 ಡಿಗ್ರಿ ಬಂದೈತೆ ರೀ. ಅದನ್ನು ನೋಡಿ ಬಿಡೋಣ ರೀ.
ಇದನ್ನು ನೋಡಿದಾಗ 72 ಡಿಗ್ರಿ ಬಂದೈತಿ. ಇದೇ ರೀತಿಯಾಗಿ ವಿದ್ಯಾರ್ಥಿಗಳೇ ನಾವು ಇವನ್ನೆಲ್ಲ ಮಾಡೀವ್ರಿ. AP 70 degree ನೀವು ಅಂದಾಜಿಸ್ರಿ, ನೀವು ಅದನ್ನು ಕಂಡು ಹಿಡಿಬೋದು ರೀ. ಅಂದಾಜು ನಿಮಗೆ ಊಹೆ ಎಷ್ಟು ಆಕೈತ್ರಲ್ಲ ಅಷ್ಟು ನಾವು ನೆಕ್ಸ್ಟ್ ನೀವು ಬರಿಬೋದು. ಹಾಗೆ ನೈಜ ಅಳತೆಗಳು ಇವು ಆಕಾವ್ರಿ. ಇದರ ಡಿಫ್ರೆನ್ಸ್ ಎಷ್ಟು ಆಕೈತೆ ಅಂದ್ರೆ ಈ ರೀತಿ ಆಗೈತೆ ರೀ. ಮುಂದಿನ ಪ್ರಶ್ನೆ ನೋಡೋಣ್ರಿ. ಮುಂದಿನ ಪ್ರಶ್ನೆ ಒಳಗೆ ಏನು ಕೊಟ್ಟಾರಂದ್ರೆ ರೀ, ಮುಂದೆ ನೀಡಿರುವ ಡಿಗ್ರಿ ಅಳತೆಗಳನ್ನು ಹೊಂದಿರುವ ಕೋನಗಳು, ಸಾರಿ ಕಾಣತಿಲ್ಲ ಸರಿ ನೋಡ್ರಿ, ಮುಂದೆ ನೀಡಿರುವ ಡಿಗ್ರಿ ಅಳತೆಯನ್ನು ಹೊಂದಿರುವ ಕೋನಗಳನ್ನು ರಚಿಸಲು ಕೋನಮಾಪಕವನ್ನು ಬಳಸಿ ಅಂತಾರೆ. ಅಂದ್ರೆ ಅವ್ರು ಏನು ಮಾಡ್ಯಾರ್ರಿ, ಮೊದಲ ಈ ರೀತಿಯಾಗಿ ಕೋನಗಳನ್ನು ಕೊಟ್ಟಾರು, ಕೋನಗಳನ್ನು ಕೊಟ್ಟಾರ್ರಿ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಅವರ ಕೋನಗಳು ಕೊಟ್ಟಾರ್ರಿ. ಆ ಕೋನಗಳನ್ನು ನಾವು ಅಳಿಬೇಕು. 110 ಡಿಗ್ರಿಯನ್ನು ಕೋನವನ್ನು ರಚನೆ ಮಾಡ್ಬೇಕಂದಂಗ್ರಿ. ಅಳಿದಂದ್ರೆ ಏನ್ರಿ, ರಚನೆ ಮಾಡಬೇಕು ಅಂದಂಗೆ. ಈಗ ರಚನೆ ಮಾಡೋಣ್ರಿ. ನೋಡ್ರಿ, ಮೊದಲು ಏನು ಮಾಡ್ತೀವಿ ರೀ, YZ ಅನ್ನು ಒಂದು ಕಿರಣವನ್ನು ಎಳ್ಕೊತೀವಿ ರೀ. ಎಳ್ಕೊಂಡಾದ ಬಳಿಕ ಏನು ಮಾಡ್ತೀವಿ, ಇದ್ರ ಮೇಲೆ ಈ ಬಿಂದು Y ಬಿಂದುವಿನ ಮೇಲೆ ಕೋನಮಾಪಕದ 90 ಡಿಗ್ರಿಯನ್ನು ಇಡ್ತೀವಿ. ಹಾಗಾದರೆ ಇದು ಬೇಸ್ ಏನೈತಿರಲ್ಲ, ಕೋನಮಾಪಕದ ಬೇಸ್ ಲೈನ್ ಏನಿರ್ತೈತಿರಲ್ಲ, ಇದನ್ನು YZ ಬಾಹುವಿನ ಮೇಲೆ ಇರಿಸ್ಬೇಕು ರೀ. ಇಲ್ಲಿ ನೋಡ್ರಿ, ಇದು ಕರೆಕ್ಟಾಗಿ ಈ ಲೈನ್ ಮೇಲೆ ಓವರ್ಲ್ಯಾಪ್ ಆಗಿರ್ಬೇಕು ರೀ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇದು ಎಷ್ಟು ಡಿಗ್ರಿ ಐತ್ರಿ, 110 ಡಿಗ್ರಿ ಐತಿ. ಈ ರೀತಿಯಾಗಿ ನಾವು ಕೋನವನ್ನು ರಚನೆ ಮಾಡ್ತೀವಿ. ಅದೇ ರೀತಿಯಾಗಿ 40 ಡಿಗ್ರಿ ರಚನೆ ಮಾಡಿರಿ, 75 ಡಿಗ್ರಿ ರಚನೆ ಮಾಡಿರಿ, 112, 134 ಡಿಗ್ರಿಯನ್ನು ರಚನೆ ಮಾಡಿರಿ. ಈ ರೀತಿಯಾಗಿ ಬರ್ತಾವ್ರಿ. ಮುಂದಿನ ಪ್ರಶ್ನೆ ನೋಡೋಣ್ರಿ. ಇನ್ನು ಮುಂದಿನ ಪ್ರಶ್ನೆ ರೀ, ಇಲ್ಲೇನು ಕೊಟ್ಟಾರ್ರಿ, ಮುಂದೆ ನೀಡಿರುವ ಕೋನದ ಅಳತೆಯನ್ನು ಡಿಗ್ರಿಗಳಲ್ಲಿ ಎಷ್ಟಿದೆಯೋ ಅಷ್ಟೇ ಅಳತೆ ಇರುವ ಕೋನವನ್ನು ರಚಿಸಿ ಅಂದಾರೆ. ಈಗ ಅದನ್ನು ಎಕ್ಸಾಂಪಲ್ ಕೊಟ್ಟಾರ್ರಿ ಅವರು. ಎಕ್ಸಾಂಪಲ್ ಎಷ್ಟೈತ್ರಿ ಇದ್ರದ, 115 ಡಿಗ್ರಿ ಕೋನವನ್ನು ರಚನೆ ಆಗೈತಿ. ಇನ್ನು ನೋಡ್ರಿ, ಇನ್ನೂ ಕ್ವಶನ್ ಮುಗ್ದಿಲ್ಲ. ಹಾಗೂ ಕೋನವನ್ನು ರಚಿಸಲು ನೀವು ಅನುಸರಿಸುವ ಹಂತಗಳನ್ನು ಬರೆಯಿರಿ ಅಂದಾರೆ. ಅಂದ್ರೆ ಈಗ ನಾವು ಒಂದು ಕೋನವನ್ನು ರಚನೆ ಮಾಡಬೇಕಂದ್ರೆ ಯಾವ ಯಾವ ಹಂತಗಳು ಬರ್ತಾವ್ರಲ್ಲ, ಏನಂತ ಕೋನವನ್ನು ಹೆಂಗೆ ರಚನೆ ಮಾಡ್ತೀವಲ್ಲ ಅದನ್ನು ಬರಿ ಅಂದಾರೆ. ಇಲ್ಲಿ ನೋಡ್ರಿ, ಎಕ್ಸಾಂಪಲ್ನ ಹಿಂಗೆ ಬರಿಬೋದು ರೀ. ಇಲ್ಲಿ ಮೊದಲು ಏನು ಮಾಡ್ಕೊಂಡೇನಿ ರೀ, BC ಒಂದು ಬಾಹುವನ್ನು ಹೇಳ್ಕೊಂಡೇನಿ ಅಥವಾ ಕಿರಣವನ್ನು ಹೇಳ್ಕೊಂಡೇನಿ. ಇನ್ನು B ಬಿಂದುವಿನ ಮೇಲೆ ಕೋನಮಾಪಕವನ್ನು ಇಟ್ಟ ಅದ ಬೇಸ್ಲೈನ್ಗೆ ರೀ, ಬೇಸ್ಲೈನ್ಗೆ BC ಬಾಹುನ ಓವರ್ಲ್ಯಾಪ್ ಆಗುವಂಗೆ ಮಾಡ್ಕೊಂಡ್ರಿ. ಇಲ್ಲಿ 115 ಡಿಗ್ರಿ ಕೋನವನ್ನು ರಚನೆ ಮಾಡ್ಕೊಂಡು ಲೈನ್ ಎಳ್ಕೊಂಡೇನಿ ರೀ, ಲೈನ್ ಎಳ್ಕೊಂಡೇನಿ.
ಇಲ್ಲಿ 115 ಡಿಗ್ರಿ ಅಂತ ಬರ್ದೇನಿ ರೀ. ಇಲ್ಲಿ ಕೋನ ABC = 115. ಇನ್ನು ಅನುಸರಿಸಬೇಕಾದ ಹಂತಗಳು ನೋಡ್ಕೊಂಡ್ರಿ. ಮೊದಲು ಏನು ಮಾಡ್ಕೊಂಡ್ರಿ, ನಾ BC ಒಂದು ಗೆರೆಯನ್ನು ಎಳ್ಕೊಂಡಿವ್ರಿ, ಒಂದು ಬಾಹುವನ್ನು ಎಳ್ಕೊಂಡಿವಿ. ಬಿ ಬಿಂದುವನ್ನು ಶೃಂಗವೆಂದು ಗುರುತಿಸಿಕೊಳ್ಳೋಣ. ಮೊದಲು ಬಿ ಬಿಂದುವನ್ನು ಶೃಂಗ ಅಂತ ಗುರುತಿಸ್ಕೊಂಡಿವ್ರಿ. ಕೋನ ಮಾಪಕವನ್ನು ಶೃಂಗ ಬಿಂದುವಿನ ಮೇಲೆ ಇರಿಸಿ. ಕೋನ ಮಾಪಕದ ಬೇಸ್ಲೈನ್ ರೀ. ಬೇಸ್ಲೈನ್ ಅಂದ್ರೆ ಏನು ರೀ? ಇಲ್ಲಿ ನೋಡ್ರಿ ತರ್ತೀರಿ, ಇದೇನೈತ್ರಲ್ಲ, ಇದು ಕೋನ ಮಾಪಕ ಐತ್ರಿ. 180 ಮತ್ತು 0 ನಡುವೆ ಒಂದು ಉದ್ದ ಲೈನ್ ಐತ್ರಿ, ಸ್ಟ್ರೇಟ್ ಲೈನ್ ಐತ್ರಲ್ಲ, ಇದಕ್ಕೆ ನಾವು ಬೇಸ್ಲೈನ್ ಅಂತೀವಿ. ಬೇಸ್ಲೈನ್ ಹಾಗೂ BC ಬಾಹುವಿನ ಮೇಲೆ ಓವರ್ಲ್ಯಾಪ್. ಓವರ್ಲ್ಯಾಪ್ ಅಂದ್ರೆ ಏನು ರೀ? ಒಂದರ ಮೇಲೆ ಒಂದು ಮರ್ಜ್ ಆಗೋದ್ರಿ. ಆಗುವಂತೆ ಇರಿಸಿ ಕೋನವನ್ನು BC ಬಾಹುವಿನಿಂದ ಎಣಿಕೆ ಮಾಡಬೇಕ್ರಿ. ಈಗ ನೋಡ್ರಿ, ಕೋನವನ್ನು ಹಿಂಗೆ ಇಟ್ಟಿವಿ ಅಂದ್ರೆ ನಾವು ಯಾಕಡೆಯಿಂದ ಎಣಿಕೆ ಮಾಡ್ಬೇಕ್ರಿ? ನಾವು ಈ ಕಡೆಯಿಂದ ಎಣಿಕೆ ಮಾಡಬೇಕು, ಬಲಗಡೆ ಸೈಡಿಂದ ಎಣಿಕೆ ಮಾಡಬೇಕು. 0, 10, 20, 30, 40, 50, 60, 70, 80, 90, 100, 115. ಈ ರೀತಿಯಾಗಿ ನಾವು ಕೋನವನ್ನು ಎಣಿಕೆ ಮಾಡಬೇಕು. ಇನ್ನು ಗುರುತಿಸಿದ ಬಿಂದು ಹಾಗೂ ಶೃಂಗಕ್ಕೆ ಒಂದು ಗೆರೆಯನ್ನು ಎಳೆಯಿರಿ. ಇನ್ನು ಇಲ್ಲಿ ಬಿಂದುವನ್ನು ರಚನೆ ಮಾಡಿರ್ತೀರಿ, ಇಲ್ಲಿ ಬಂದು ಬಿಂದು ಸಿಕ್ಕತ್ರಿ. ಇನ್ನು ಇಲ್ಲಿಂದ ಇಲ್ಲಿಗೆ ಒಂದು ಸ್ಕೇಲ್ ತೊಗೊಂಡ ಒಂದು ಗೆರೆಯನ್ನು ಎಳೆಯುವುದು. ಹಾಗಾದರೆ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ನಾವು ಇಷ್ಟು ಅಭ್ಯಾಸ ಮುಗಿತ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸವನ್ನು ನೋಡೋಣ. ಹಾಗಾದರೆ ವಿದ್ಯಾರ್ಥಿಗಳೇ, ಈ ಒಂದು ಭಾಗದಲ್ಲಿ ಏನಾದರೂ ಸಮಸ್ಯೆಗಳಿತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ.